ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಪಾಕ್ ಉಗ್ರರ ನೆಲೆ ಮೇಲೆ ಭಾರತೀಯ ವಾಯುಸೇನೆ ಸರ್ಜಿಕಲ್ ಸ್ಟ್ರೈಕ್. ವಿಜಯಪುರ ನಗರದ ಗಾಂಧಿ ಚೌಕ್ನಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ ಸಂಭ್ರಮಾಚರಣೆ. ಪೈಲ್ವಾಮಾ ದಾಳಿಗೆ ಪ್ರತಿಕಾರವಾಗಿ ದಾಳಿ ನಡೆಸಿರುವ ಭಾರತೀಯ ವಾಯುಸೇನೆ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ನಡೆಸಿದ ಯುವಕರು ವಿಜಯಪುರದ ಶಿವಾಜಿ ವೃತ್ತದಲ್ಲಿ ಸಂಭ್ರಮಾಚರಣೆ. ಪಾಕ್ ಮೇಲೆ ವಾಯುಸೇನೆ ದಾಳಿ ಹಿನ್ನೆಲೆ ಭಾರತೀಯ ವಾಯುಸೇನೆಗೆ ಜೈಕಾರ ಹಾಕಿ ವಿಜಯಪುರ ನಗರದ ಗಾಂಧಿ ಚೌಕ್ನಲ್ಲಿ ABVP ಕಾರ್ಯಕರ್ತರಿಂದ ಸಂಭ್ರಮಾಚರಣೆ. 40 ವರ್ಷದಲ್ಲಿ ಸಂಸದ ಜಿಗಜಿಣಗಿ ಯಾವುದೇ ಅಭಿವೃದ್ಧಿ ಕಾಮಗಾರಿ ಮಾಡಿಲ್ಲ, ಮತ್ತೆ ಈ ಬಾರಿ ಅವರಿಗೆ ಟಿಕೆಟ್ ನೀಡಲು ಬಿಜೆಪಿ ನಿರ್ಧರಿಸಿದೆ. ಕಾಂಗ್ರೆಸ್ ಮುಖಂಡ ಬಲರಾಮ್ ನಾಯಕ್ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ. ಪೈಲ್ವಾಮಾ ದಾಳಿಗೆ ಪ್ರತಿಕಾರವಾಗಿ ದಾಳಿ ನಡೆಸಿರುವ ಭಾರತೀಯ ವಾಯುಸೇನೆ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ನಡೆಸಿದ ಜಯ ಕರ್ನಾಟಕ ಸಂಗಟನೆ. News in details. Surgical strike second ಮೂಲಕ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಭಯೋತ್ಪಾದಕರ ನೆಲೆಗಳನ್ನು ಧೂಳಿಪಟ ಮಾಡುವ ಮೂಲಕ ಭಾರತೀಯ ಸೇನೆ ಪುಲ್ವಾಮಾ ದಾಳಿಗೆ ದಿಟ್ಟ ಪ್ರತೀಕಾರ ತೀರಿಸಿಕೊಂಡಿದೆ. ಬಸವನಾಡು ವಿಜಯಪುರದಲ್ಲಿ ಪಾಕ್ ಉಗ್ರರ ನೆಲೆ ಮೇಲೆ ಭಾರತೀಯ ವಾಯು ದಾಳಿ ಹಿನ್ನೆಲೆಯಲ್ಲಿ ವಿಜಯಪುರ ನಗರ ಸೇರಿದಂತೆ ಜಿಲ್ಲೆಯಲ್ಲಿ ಸಂಭ್ರಮಾಚರಣೆಗಳು ನಡೆದಿವೆ. ನಗರದ ಗಾಂಧಿ ವೃತ್ತದಲ್ಲಿ ವಿಜಯಪುರ ಜಿಲ್ಲಾ ಬಿಜೆಪಿ ಘಟಕ ಪಟಾಕಿ ಸಿಡಿಸಿ ಸಿಹಿ ವಿತರಿಸಿ ಸಂಭ್ರಮಿಸಿದರು. How is Josh ಉಡ್ ಗಯಾ ಪಾಕಿಸ್ತಾನ್ ಕಾ ಹೋಶ್, ಭಾರತ್ ಮಾತಾ ಕಿ ಜೈ ಎಂಬ ಘೋಷಣೆಗಳ ಜೈಕಾರವೇ ಮೊಳಗಿತು. ಕಳೆದ 12 ದಿನಗಳ ಹಿಂದೆ ನಡೆದಿದ್ದ ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ನಡೆದಿದ್ದ ಉಗ್ರರ ದಾಳಿಯಲ್ಲಿ ಹುತಾತ್ಮರಾದ ಯೋಧರ ಬಲಿದಾನಕ್ಕೆ ರಕ್ತಕ್ಕೆ ರಕ್ತವೇ ಬೇಕು ಎಂದು ಇಡೀ ದೇಶವೇ ಆಗ್ರಹಿಸಿತು. ಸರ್ಜಿಕಲ್ ಸ್ಟ್ರೈಕ್ ಸೆಕೆಂಡ್ ಮೂಲಕ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಭಯೋತ್ಪಾದಕರ ನೆಲೆಗಳನ್ನು ಧೂಳಿಪಟ ಮಾಡುವ ಮೂಲಕ ಭಾರತೀಯ ಸೇನೆ ಪುಲ್ವಾಮಾ ದಾಳಿಗೆ ದಿಟ್ಟ ಪ್ರತೀಕಾರ ತೀರಿಸಿಕೊಂಡಿದೆ. ಬಸವನಾಡು ವಿಜಯಪುರದಲ್ಲಿ ಸಂಭ್ರಮ ಆಚರಿಸಿದರು. ಪಾಕ್ ಉಗ್ರರ ನೆಲೆ ಮೇಲೆ ಭಾರತೀಯ ವಾಯು ದಾಳಿ ಹಿನ್ನೆಲೆಯಲ್ಲಿ ವಿಜಯಪುರ ನಗರ ಸೇರಿದಂತೆ ಜಿಲ್ಲೆಯಲ್ಲಿ ಸಂಭ್ರಮಾಚರಣೆಗಳು ನಡೆದಿವೆ. ನಗರದ ಗಾಂಧಿ ವೃತ್ತದಲ್ಲಿ ವಿಜಯಪುರ ಜಿಲ್ಲಾ ಬಿಜೆಪಿ ಘಟಕದವರಿಂದ ಪಟಾಕಿ ಸಿಡಿಸಿ ಸಿಹಿ ವಿತರಿಸಿ ಮೋದಿ ತುಮ್ ಆಗೆ ಬಡೋ ಹಮ್ ತುಮಾರೆ ಸಾಥ್ ಹೈ ಎಂದು ಘೋಷಣೆ ಕೂಗಿ ಬಿಜೆಪಿ ಜಿಲ್ಲಾಧ್ಯಕ್ಷ ಚಂದ್ರಶೇಖರ್ ಕವಟಗಿ ನೇತೃತ್ವದಲ್ಲಿ ವಿಜಯೋತ್ಸವ ಆಚರಿಸಿದರು. ಇನ್ನು ಪಾಪಿ ರಾಷ್ಟ್ರ ಪಾಕಿಸ್ತಾನದ ನೆಲದಲ್ಲಿ ಇಂದು ಬೆಳಗಿನ ಜಾವ 3:30ರ ಸುಮಾರಿಗೆ ಭಾರತೀಯ ಸೇನೆ ಭಯೋತ್ಪಾದಕರ ವಿರುದ್ಧ ಕ್ಷಿಪ್ರ ಕಾರ್ಯಾಚರಣೆ ನಡೆಸಿ ಉಗ್ರತಾಣಗಳನ್ನು ಧ್ವಂಸಗೊಳಿಸುತ್ತಿದ್ದಂತೆ ಸಾಮಾಜಿಕ ಜಾಲತಾಣದಲ್ಲಿ ಕೇಂದ್ರ ಸರ್ಕಾರದ ದಿಟ್ಟ ನಡೆ ಮತ್ತು ಯೋಧರ ತೀರಿಸಿಕೊಂಡ ಪ್ರತೀಕಾರಕ್ಕೆ ಪ್ರಶಂಸೆಯೇ ಮಹಾಪುರ ಹರಿದು ಬರುತ್ತಿದೆ. ವಿಜಯಪುರ ನಗರದ ಸಾರ್ವಜನಿಕರು, ರಾಜಕೀಯ ಪಕ್ಷದ ಕಾರ್ಯಕರ್ತರು, ವಿದ್ಯಾರ್ಥಿಗಳು ಪಕ್ಷಭೇದ ಮರೆತು ಎಲ್ಲ ಪಕ್ಷಗಳ ನಾಯಕರು ಸಹ ಟ್ವೀಟ್, ಫೇಸ್ಬುಕ್ ಹಾಗೂ ವಾಟ್ಸ್ಆಪ್ ಮೂಲಕ ಸೇನಾ ಕಾರ್ಯಾಚರಣೆಗಳನ್ನು ಶ್ಲಾಘಿಸುತ್ತಿದ್ದಾರೆ. ಭಾರತೀಯ ವಾಯುಪಡೆ ನಡೆಸಿದ ಸರ್ಜಿಕಲ್ ಸ್ಟ್ರೈಕ್ಗೆ ನೆಟ್ಟಿಗರು ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ. ಇನ್ನು ವಿಜಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲು ಸಿದ್ಧತೆ ನಡೆಸುತ್ತಿದ್ದಾರೆ.
ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ ಗಂಡನೆಯ ನೇತಾರ ನರೇಂದ್ರ ಮೋದಿ ಅವರಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮೋದಿ ಜಿ ತುಮ್ ಆಗೆ ಬಢೋ, ಮೋದಿ ಜಿ ತುಮ್ ಆಗೆ ಬಢೋ, ಮೋದಿ ಜಿ ತುಮ್ ಆಗೆ ಬಢೋ. देश की रक्षा कौन करेगा? सेना करेगा, सेना करेगा। देश की रक्षा कौन करेगा? सेना करेगा, सेना करेगा। देश की रक्षा कौन करेगा? सेना करेगा, सेना करेगा। भारत जिंदाबाद, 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 हिंदुस्तान जिंदाबाद, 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 हिंदुस्तान जिंदाबाद। तुम आगे बढ़ो, हम तुम्हारे साथ हैं। मोदी जी तुम आगे बढ़ो, हम तुम्हारे साथ हैं। मोदी जी तुम आगे बढ़ो, हम तुम्हारे साथ हैं। भारत माता की जय।
ಇವತ್ತು ನಮ್ಮ ಪಾಕಿಸ್ತಾನದಲ್ಲಿ ಇರ್ತಕ್ಕಂಥ ಭಯೋತ್ಪಾದಕರು ನಮ್ಮ ಸೈನ್ಯರ 42 ಜನರನ್ನ ಹಾಡು ಹಗಲೇ ಕೊಲ್ತಕ್ಕಂಥ ಒಂದು ದುರ್ದೈವದಿಂದ ಕೊಲ್ತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಕೊಲ್ಲಿದ್ರು. ಆದರೆ ಇವತ್ತು ನಮ್ಮ ಭಾರತ ದೇಶ, ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸೈನ್ಯ ಇವತ್ತು ಭಾರತಕ್ಕೆ ಒಂದು ಬಹಳ ದೊಡ್ಡವಾದ ಒಂದು 42 ಜನ ಏನ್ ನಾವು ಕಳ್ಕೊಂಡಿದ್ದೇವೆ ಯೋಧರನ್ನ, ಇವತ್ತು ಸಾವಿರಾರು ಜನರನ್ನ ಭಯೋತ್ಪಾದಕರನ್ನ ಇವತ್ತು ಏನು ರಾತ್ರಿ 3:30 ಗಂಟೆಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಏನು ದಾಳಿಯನ್ನು ಮಾಡಿದ್ರು. ಇವತ್ತು ಇಡೀ ಭಾರತದ ದೇಶದಲ್ಲಿ ಬಹಳ ಒಂದು ಭಾರತೀಯ ಜನತಾ ಪಕ್ಷ ಒಂದು ಸಂಭ್ರಮಣೆಯನ್ನ ಆಚರಿಸತಕ್ಕಂತ ಒಂದು ಸಂದೇಶವನ್ನ ದೇಶಕ್ಕೆ ಕೊಟ್ಟಿದ್ದಾರೆ. ಪಾಕಿಸ್ತಾನದವರು ಕತ್ತಿ ಮಾರ್ಕೊಂಡು ಜೀವನ ಮಾಡ್ತಕ್ಕಂತ ವ್ಯಕ್ತಿಗಳು ಇವತ್ತು ನಮ್ಮ ದೇಶದ ಅನ್ನ ತಿಂದು ನಮ್ಮ ದೇಶಕ್ಕೆ ದ್ರೋಹ ಬಗ್ತಕ್ಕಂಥವ್ರು, ಇವರಿಗೆ ಇನ್ನೂ ಹೆಚ್ಚಿನ ಪಾಕಿಸ್ತಾನ ನಿರ್ನಾಮ ಆಗ್ಬೇಕು. ಯಾವ ರೀತಿ ಆಗ್ಬೇಕಪ್ಪ ಅಂದ್ರ ಇಡೀ ಪಾಕಿಸ್ತಾನ ಹುಡುಕಾಡಿದ್ರು ಎಲ್ಲಿ ಗುರ್ತು ಸಿಗಬಾರ್ದು. ಆ ರೀತಿ ಇವತ್ತು ನಮ್ಮ ಭಾರತದ ಸೈನ್ಯ ಇವತ್ತು ಬಹಳ ಒಕ್ಕಟ್ಟಿನಿಂದ ಏನು ಮುಂದುವರೆದು ಒಂದು ದಾಳಿಯನ್ನು ಮಾಡಿದ್ದಾರೆ. ಇವತ್ತು ಈ ದಾಳಿಗೆ ಸಂಪೂರ್ಣ ಇವತ್ತು ನಮ್ಮ ಭಾರತ ದೇಶ ಇವತ್ತು 120 ಕೋಟಿ ಜನ ಸಂಪೂರ್ಣ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಸಂಪೂರ್ಣ ಬೆಂಬಲ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ಯೋಧರು ತೀರ್ಕೊಂಡ್ರೆ ನಾವು ಅವ್ರಿಗೆ ಹೋಗಿ ಬರೀ ಸಂತಾಪ ಸೂಚನೆ ಮಾಡ್ತಕ್ಕಂಥದ್ದಾಗಿತ್ತು. ಇವತ್ತು ಪಾಕಿಸ್ತಾನವನ್ನ ಮುಟ್ಟಿ ಮುಟ್ಟಿ ನೋಡ್ಕೋಬೇಕು ಯಾವ ಪರಿಸ್ಥಿತಿ ಆಗಿದೆ ಅಂದ್ರೆ, ಮುಂದಿನ ದಿನಮಾನಗಳಲ್ಲಿ ಇನ್ನ ಹೆಚ್ಚಿನ ರೀತಿಯನ್ನು ಇವತ್ತು ನಮ್ಮ ದೇಶ ಸೈನ್ಯರು ಮುಂದೆ ಸಾಕ್ತಾರೆ. ಅವ್ರಿಗೆ ಸಂಪೂರ್ಣ ಬೆಂಬಲ ದೇಶದ ಎಲ್ಲಾ ನಾಗರಿಕರು ಅವ್ರಿಗೆ ಕೊಡ್ಲಿಕ್ಕೆ ನಾವು ತಯಾರಿದ್ದೀವಿ. ಇದಕ್ಕೆ ಸಂಪೂರ್ಣ ಬೆಂಬಲ ನಾವು ಕೊಡ್ತೀವಿ. ಇದು ಮುಂದುವರಿಯಲಿ, ಇದಕ್ಕೆ ಇಷ್ಟಕ್ಕೆ ಇದು ಸೀಮಿತವಾಗಬಾರ್ದು. ಇದು ಇರ್ತಕ್ಕಂಥ ಪಾಕಿಸ್ತಾನದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಯೋಧರ, ಇವತ್ತು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಯಕರು ಇವತ್ತು ದೇಶದ ಕಡೆ ಗಮನ ಸೆಳೀತಾರೆ. ನಮ್ಮ ದೇಶ ಪ್ರಧಾನಮಂತ್ರಿ ಇವತ್ತು ಬಹಳ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಅವರಿಗೆ ಸಂಪೂರ್ಣ ಇಡೀ ದೇಶವನ್ನೇ ಅವರಿಗೆ ಬೆಂಬಲ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಸಂಪೂರ್ಣ ನಮ್ಮ ಭಾರತೀಯ ಜನತಾ ಪಕ್ಷ ಇಡೀ ನಮ್ಮ ಬಿಜಾಪುರ ಜಿಲ್ಲೆ ಸಂಪೂರ್ಣ ಅವ್ರ ಜೊತೆ ಇದೆ ಅಂತಕ್ಕಂಥ ಮಾತನ್ನು ಹೇಳಿಕ್ಕೆ ನಾನು ಬಯಸ್ತೇನೆ.
ನಮ್ಮ ದೇಶಕ್ಕಾಗಿರ್ತಕ್ಕಂಥ ಸೈನಿಕರು ಅವರಿಗೆ ಸ್ವಾತಂತ್ರ್ಯ ಕೊಟ್ಟಿದ್ದೇ ಆದ್ರೆ, ಅವ್ರಿಗೆ ಸರಿಯಾದಂತ ಮಾರ್ಗದರ್ಶನ ಸಿಕ್ಕಿದ್ದೇ ಆದ್ರೆ ಏನ್ ಮಾಡ್ತಾರಲ್ಲಕ ಇವತ್ತಿನ ದಿವಸ ಏರ್ಕ್ರಾಫ್ಟ್ ಮೂಲಕ ಉಗ್ರಗಾಮಿಗಳ ಒಂದು ದೊಡ್ಡ ನೆಲೆಯಾಗಿರ್ತಕ್ಕಂಥ 5,000 ಸ್ಕ್ವೇರ್ ಫೀಟ್ ಇರ್ತಕ್ಕಂಥ ಉಗ್ರರು ಆ ತಾಣಕ್ಕೆ ಹೋಗಿ ಸುಮಾರು 3,500 ಮೀಟರ್ ಅಂತರದ ಮೇಲೆ ನಮ್ಮಲ್ಲಿರ್ತಕ್ಕಂಥ 17,000 ಕೆಜಿ ಹೊತ್ತಿರ್ತಕ್ಕಂಥ ಏರ್ಕ್ರಾಫ್ಟ್ ಯುದ್ಧ ವಿಮಾನ 17,000 ಕೆಜಿ ಅದರ ಸಾಮರ್ಥ್ಯ ಇರ್ತಕ್ಕಂಥದ್ದು, ಕೇವಲ ಬಳಸಿದ್ದು 2,000 ಕೆಜಿಯನ್ನ ಬಳಸಿರ್ತಕ್ಕಂಥ ಯುದ್ಧ ವಿಮಾನದ ಮೇಲೆ ನಮ್ಮ ಸೈನಿಕರು ಸುಮಾರು 2,800 ಕಿಲೋಮೀಟರ್ ಪರ್ ಅವರ್ ಆ ಯುದ್ಧ ವಿಮಾನ ಕೆಲಸ ಮಾಡ್ತದ. ಅಂತ ಒಂದು ಆ ಯುದ್ಧ ವಿಮಾನದ ಮೂಲಕ ನಮ್ಮ ಸೈನಿಕರು ಉಗ್ರರನ್ನು ಸದೆಬಡಿದಾರ. ಇವತ್ತು ಭಾರತೀಯ ಜನತಾ ಪಾರ್ಟಿ ವಿಜಾಪುರದಲ್ಲಿ ನರೇಂದ್ರ ಮೋದಿ ಮತ್ತು ನಮ್ಮ ಸೈನಿಕರಿಗೆ ಅವ್ರಿಗೆ ಅಭಿನಂದನೆ. ನೀವು ಇದೇ ರೀತಿಯಾಗಿ ಮುಂದುವರಿರಿ, ನಾವು ನಿಮ್ಮ ಹಿಂದೆ ಇದ್ದೇವೆ ಅನ್ನುವಂತ ಸಂದೇಶವನ್ನ ಭಾರತೀಯ ಜನತಾ ಪಾರ್ಟಿ ಎಲ್ಲ ನಮ್ಮ ಕಾರ್ಯಕರ್ತರು ಕೊಡ್ತಾ ಇದ್ದಾರೆ.
ಪೈಲ್ವಾಮಾ ದಾಳಿಗೆ ಪ್ರತಿಕಾರವಾಗಿ ದಾಳಿ ನಡೆಸುತ್ತಿರುವ ಭಾರತೀಯ ವಾಯುಸೇನೆಗೆ ಅಭಿನಂದಿಸಿ ವಿಜಯಪುರದ ಶಿವಾಜಿ ವೃತ್ತದಲ್ಲಿ ಮಹಾನಗರ ಪಾಲಿಕೆ ಸದಸ್ಯ ರಾಹುಲ್ ಜಾಧವ್ ನೇತೃತ್ವದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಯುವಕರು ಸಂಭ್ರಮಾಚರಣೆ ನಡೆಸಿದರು. ಪಲ್ವಾಮಾ ದಾಳಿಗೆ ಪ್ರತಿಕಾರವಾಗಿ ದಾಳಿ ನಡೆಸಿರುವ ಭಾರತೀಯ ವಾಯುಸೇನೆಗೆ ಅಭಿನಂದಿಸಿ ವಿಜಯಪುರದ ಶಿವಾಜಿ ವೃತ್ತದಲ್ಲಿ ಸಂಭ್ರಮಾಚರಣೆ ಮಾಡಲಾಯಿತು. ಮಹಾನಗರ ಪಾಲಿಕೆ ಸದಸ್ಯ ರಾಹುಲ್ ಜಾಧವ್ ನೇತೃತ್ವದಲ್ಲಿ ಮರಾಠ ಸಮಾಜದ ವತಿಯಿಂದ ಸಂಭ್ರಮಾಚರಣೆ ನಡೆಸಲಾಯಿತು. ಸೇನೆಗೆ ಹಾಗೂ ಕೇಂದ್ರ ಸರ್ಕಾರದ ಪರಘೋಷಣೆ ಕೂಗಿದ ಯುವಕರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಯುವಕರು ಸಂಭ್ರಮಾಚರಣೆ ನಡೆಸಿದರು. ಇದೇ ವೇಳೆ ಸೇನೆ ಹಾಗೂ ಕೇಂದ್ರ ಸರ್ಕಾರದ ಪರ ಘೋಷಣೆ ಕೂಗಿದರು.
भारत माता के बोलो, भारत माता के जिंदाबाद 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 मुर्दाबाद मुर्दाबाद जिंदाबाद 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 जिंदाबाद। भारत माता के सन्मान्य नरेंद्र मोदी ಅವರಿಗೆ, भारत माता के, छत्रपति शिवाजी महाराज के वंदे। मुर्दाबाद मुर्दाबाद पाकिस्तान मुर्दाबाद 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 पाकिस्तान मुर्दाबाद। भारत माता।
ಕಳೆದ 12 ದಿನಗಳ ಹಿಂದೆ ನಡೆದಿದ್ದ ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ನಡೆದಿದ್ದ ಉಗ್ರರ ದಾಳಿಯಲ್ಲಿ ಹುತಾತ್ಮರಾದ ಯೋಧರ ಬಲಿದಾನಕ್ಕೆ ರಕ್ತಕ್ಕೆ ರಕ್ತವೇ ಬೇಕು ಎಂದು ಇಡೀ ದೇಶವೇ ಆಗ್ರಹಿಸಿತು. ಪಾಕ್ ಉಗ್ರರ ನೆಲೆ ಮೇಲೆ ಭಾರತೀಯ ವಾಯು ದಾಳಿ ಹಿನ್ನೆಲೆ ವಿಜಯಪುರ ನಗರದ ಗಾಂಧಿ ಚೌಕ್ನಲ್ಲಿ ABVP ಕಾರ್ಯಕರ್ತರು ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದರು. ಕಳೆದ 12 ದಿನಗಳ ಹಿಂದೆ ನಡೆದಿದ್ದ ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ನಡೆದಿದ್ದ ಉಗ್ರರ ದಾಳಿಯಲ್ಲಿ ಹುತಾತ್ಮರಾದ ಯೋಧರ ಬಲಿದಾನಕ್ಕೆ ರಕ್ತಕ್ಕೆ ರಕ್ತವೇ ಬೇಕು ಎಂದು ಇಡೀ ದೇಶವೇ ಆಗ್ರಹಿಸಿತು. ಸರ್ಜಿಕಲ್ ಸ್ಟ್ರೈಕ್ ಸೆಕೆಂಡ್ ಮೂಲಕ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಭಯೋತ್ಪಾದಕರ ನೆಲೆಗಳನ್ನು ಧೂಳಿಪಟ ಮಾಡುವ ಮೂಲಕ ಭಾರತೀಯ ಸೇನೆ ಪುಲ್ವಾಮಾ ದಾಳಿಗೆ ದಿಟ್ಟ ಪ್ರತೀಕಾರ ತೀರಿಸಿಕೊಂಡಿದೆ. ಪಾಕ್ ಉಗ್ರರ ನೆಲೆ ಮೇಲೆ ಭಾರತೀಯ ವಾಯು ದಾಳಿ ವಿಚಾರ ನಗರದ ಗಾಂಧಿ ವೃತ್ತದಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮತ್ತಿತರ ಸಂಘಟನೆಯ ಪದಾಧಿಕಾರಿಗಳು ಪಟಾಕಿ ಸಿಡಿಸಿ ಸಿಹಿ ವಿತರಿಸಿ ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ ಮುರ್ದಾಬಾದ್ ಮುರ್ದಾಬಾದ್ ಪಾಕಿಸ್ತಾನ್ ಮುರ್ದಾಬಾದ್ ಎಂದು ಘೋಷಣೆ ಹಾಕುತ್ತಾ ಸಂಭ್ರಮಿಸಿದರು. ಭಾರತೀಯ ವಾಯುಸೇನೆಗೆ ಜೈಕಾರ ಹಾಕುತ್ತಾ ಮೋದಿ ಮೋದಿ ಎಂದು ಕೂಗುತ್ತಾ ಸಂಭ್ರಮಾಚರಣೆ ನಡೆಸಿದರು. ಇನ್ನು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಘಟಕವು ರಕ್ತಕ್ಕೆ ರಕ್ತ ಬೇಕೇ ಬೇಕು, ದೇಶಕ್ಕಾಗಿ ದುಡಿಯದ ಮನ ಮನಸ್ಸೇ ಅಲ್ಲ, ಭಾರತ್ ಮಾತಾ ಕಿ ಜೈ ಎಂಬ ಘೋಷಣೆ ಕೂಗಿದರು. How is ಜೋಶ್ ಉಡ್ಗಯಾ ಪಾಕಿಸ್ತಾನ್ ಕಾ ಜೋಶ್ ಎಂದು ಘೋಷಣೆ ಕೂಗುತ್ತಾ ಸಂಭ್ರಮಾಚರಣೆ ಮಾಡಿದರು.
ಜಿಂದಾಬಾದ್ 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 ಜಿಂದಾಬಾದ್. ಕಂಟಿನ್ಯೂ. बोलो भारत माता की जय। बोलो भारत।
ಕಾಂಗ್ರೆಸ್ ಮುಖಂಡ ಬಲರಾಮ್ ನಾಯಕ್ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, 40 ವರ್ಷದಲ್ಲಿ ವಿಜಯಪುರ ಸಂಸದ ಹಾಗೂ ಕೇಂದ್ರ ಸಚಿವ ಜಿಗಜಿಣಗಿ ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಕಾಮಗಾರಿ ಮಾಡಿಲ್ಲ. ಮತ್ತೆ ಈ ಬಾರಿ ಅವರಿಗೆ ಟಿಕೆಟ್ ನೀಡಲು ಬಿಜೆಪಿ ನಿರ್ಧರಿಸಿರುವುದು ದುರದೃಷ್ಟಕರ. ಕೇಂದ್ರ ಸರ್ಕಾರದ ಹಣವನ್ನು ವಾಪಸ್ ಕಳಿಸುವ ಕೆಲಸ ಸಂಸದ ಜಿಗಜಿಣಗಿ ಮಾಡಿದ್ದಾರೆ. ಇಂಥವರನ್ನು ಬಿಜೆಪಿ ಪದೇ ಪದೇ ಟಿಕೆಟ್ ನೀಡುತ್ತಿದೆ ಎಂದು ಹೇಳಿದರು. ಕಾಂಗ್ರೆಸ್ ಮುಖಂಡ ಬಲರಾಮ್ ನಾಯಕ್ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, 40 ವರ್ಷದಲ್ಲಿ ವಿಜಯಪುರ ಸಂಸದ ಹಾಗೂ ಕೇಂದ್ರ ಚಿಂಚಣಗಿ ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಕಾಮಗಾರಿ ಮಾಡಿಲ್ಲ. ಮತ್ತೆ ಈ ಬಾರಿ ಅವರಿಗೆ ಟಿಕೆಟ್ ನೀಡಲು ಬಿಜೆಪಿ ನಿರ್ಧರಿಸಿರುವುದು ದುರದೃಷ್ಟಕರ. ಕೇಂದ್ರ ಸರ್ಕಾರದ ಹಣವನ್ನು ವಾಪಸ್ ಕಳಿಸುವ ಕೆಲಸ ಸಂಸದ ಜಿಗಜಿಣಗಿ ಮಾಡಿದ್ದಾರೆ. ಇಂತಹವರನ್ನು ಬಿಜೆಪಿ ಪದೇ ಪದೇ ಟಿಕೆಟ್ ನೀಡುತ್ತಿದೆ. ಈ ಬಾರಿ ನಾನು ಕಾಂಗ್ರೆಸ್ ಪಕ್ಷದಿಂದ ಪ್ರಬಲ ಆಕಾಂಕ್ಷಿ ಎಂದು ಕಾಂಗ್ರೆಸ್ ಮುಖಂಡ ಬಲರಾಮ್ ನಾಯಕ್ ತಿಳಿಸಿದರು. ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡುತ್ತಾ, ಎಸ್ಸಿ ಸಮುದಾಯದಲ್ಲಿ ಸಾಕಷ್ಟು ಜನ ಎಲ್ಲ ಪಕ್ಷಗಳಲ್ಲಿ ಮುಖಂಡರಿದ್ದಾರೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಲಂಬಾಣಿ ಸಮುದಾಯದ ಮುಖಂಡರಿಗೆ ಟಿಕೆಟ್ ನೀಡಬೇಕು. ವಿಜಯಪುರ ಹಾಗೂ ಬಾಗಲಕೋಟೆಯ ಯಾವ ಸಂಸದರು ಕೂಡ ಪಾರ್ಲಿಮೆಂಟ್ನಲ್ಲಿ ಯಾವುದೇ ಪ್ರಶ್ನೆ ಕೇಳಿಲ್ಲ. ಸಂಸದ ಜಿಗಜಿಣಗಿ ಅಭಿವೃದ್ಧಿ ಮಾಡಿದ ಕಾಮಗಾರಿಗಳ ಕುರಿತು ಬಹಿರಂಗ ಚರ್ಚೆಗೆ ಬರಲಿ, ಅವರು ಮಾಡಿದ ಕಾಮಗಾರಿಗಳ ಕುರಿತು ಕೇಳಿಕೊಳ್ಳಲಿ. ಜಿಗಜಿಣಗಿಯವರ ಕಾರ್ಯಗಳನ್ನು ಜನ ನೋಡಿದ್ದಾರೆ. ಇಂದು ಲಿಂಗಾಯತ ಸಮುದಾಯವನ್ನು ಒಡೆದು ಹಾಕಲು ಸಂಸದ ಜಿಗಜಿಣಗಿಯೇ ಕಾರಣ. ಕಾಂಗ್ರೆಸ್ ಪಕ್ಷದಿಂದ ನನಗೆ ಟಿಕೆಟ್ ನೀಡಿದರೆ ಗೆಲುವು ಖಚಿತ ಎಂದು ಹೇಳಿದರು.
ಮಾಡ್ತೀನಿ. ಪತ್ರಿಕಾ ಮಿತ್ರರು ಏನಾದ್ರು ಒಳ್ಳೇದ್ ಮಾಡಿದ್ರೆ ಒಳ್ಳೇದ್ ಬರೀತೀನಿ, ಕೆಟ್ಟ ಮಾಡಿದ್ರೆ ಕೆಟ್ಟ ಬರೀತೀನಿ. ನಿಮ್ ಬಗ್ಗೆ ನಾನು ಅಭಿಮಾನ ಅದ. ಎಷ್ಟೋ ಮಿತ್ರರು ನನ್ಗೆ ಅಂದ್ರೆ ನೀನ್ ನಿಂದ್ರಂಗಿಲ್ಲ ನಿಂದ್ರಂಗಿಲ್ಲ ಅಂದ್ರು. ಈಗೇನ್ ಪೀಳಿಗೆಗೆ ಹೊಸ ಪೀಳಿಗೆಗಳು ಈಗ ಬರಾಕತ್ತಾವ. ಏ ನಾನೇ MLA ನಾ MP ನಿಂದಿರ್ತೀನಂತ. ನಮ್ಮ ವಯಸ್ಸಿನವ್ರಿಗೆ ಏನೋ ಮುದುಕಾಗಿ ಅಂತಾರ. ಆಗ ನಾ ಸಣ್ಣವ್ರಿದ್ದಾಗ ಏ ಸಣ್ಣ ಹುಡುಗಿ ಓ ನಿಂದ್ರಬೇಡ ಅಂತಿದ್ರು. ಈಗ ದೊಡ್ಡವಾಗಿದ್ದೀನಿ. ರಾಜ್ಯದಲ್ಲಿ ಅಥವಾ ರಾಷ್ಟ್ರದಲ್ಲಿ ಪ್ರಪ್ರಥಮ ಇಷ್ಟು ಮಾತಾಡ್ಯಾನಂದ್ರ ಇವ ಎಲ್ಲಿದ್ದ 5 ದಿವಸ ಎಲ್ಲಿದ್ದ? ಪಾರ್ಲಿಮೆಂಟ್ ನ ಗುಡುಗ್ಬೇಕು. ಯಾವ ರೀತಿಯಾಗಿ 7 ಸಲ ಗುಡುಗ್ತೈತಿ ನಮ್ಮ ಗೋಳಗುಮಟ, ಹಂಗ ಅಷ್ಟೇ ಗುಡುಗ್ತೀನಿ. ಕ್ವಶನ್ ಕೇಳಿ ಕೇಳಿ ನನಗ್ ಹೊರಗಾರ ಹಾಕಿರ್ಬೇಕು ಪಾರ್ಲಿಮೆಂಟ್ ದಿಂದ ಎಲ್ಲಿಂದ ಬಂದಾನಂತ ಕೇಳಬೇಕು. ನಮ್ಮ ಡೆವಲಪ್ಮೆಂಟ್ಸ್ ಗಳು ನಮ್ದು ಏನೈತಿ ಏನಿಲ್ಲ ಅಂದ್ರೆ ಕೇಳಿಲ್ಲ ಅಂದ್ರೆ ಆ ಕುರ್ಚಿಯಾಗ ಯಾರೂ ಲಾಯ್ಕಿಲ್ಲ, ಕುಂದ್ರಾಕ್ ಲಾಯ್ಕೇ ಇಲ್ಲ ಪಾರ್ಲಿಮೆಂಟ್. ಹೆಸರಿಗೆ ಜೀವನ ಮಾಡಕ MP ಆಗುದು, ನಾ ದಲಿತ್ರಿ MP ಕೊಡ್ರಿ, ನಾ ಹಂಗ್ರಿ ನೀ ದಲಿತ ಫಲಿತಿಲ್ಲೋ MP ಆದ ನಂತರ ಒಂದು ಪ್ರತಿನಿಧಿ ನೀನು, 17 ಲಕ್ಷ ಜನರ ಪ್ರತಿನಿಧಿ, ಜಿಲ್ಲೆ ಆಳುವಂತ ಯೋಗ್ಯತೆ ನಿನ್ನ ಕೊಟ್ಟಿರ್ತಾರೆ. ನೀನು ದಲಿತ, ನೀ ಅದನ್ನ ಮಾಡ್ಕೋ, ನೀ ದುಡಿದು ತಿನ್ನು, ನೀ ಮುಂದ್ ಜೀವನ ಮಾಡೋದ್ ಕೊಡೋದಿಲ್ಲ, ದುಡಿದು ತಿನ್ನೋದೆಲ್ಲ ತಿಂತೀವಿ. ಅದಕ್ಕೆ ನಾವು ಮಿತ್ರರು ನನ್ಗೆ ಆಶೀರ್ವಾದ ಮಾಡ್ಬೇಕು.
ಪೈಲ್ವಾಮಾ ದಾಳಿಗೆ ಪ್ರತಿಕಾರವಾಗಿ ದಾಳಿ ನಡೆಸಿರುವ ಭಾರತೀಯ ವಾಯುಸೇನೆಗೆ ಅಭಿನಂದಿಸಿ ವಿಜಯಪುರದ ಗಾಂಧಿ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಜಯ ಕರ್ನಾಟಕ ಸಂಘಟನೆಯವರು ಸಂಭ್ರಮಾಚರಣೆ ಮಾಡಿದರು. ಪೈಲ್ವಾಮಾ ದಾಳಿಗೆ ಪ್ರತಿಕಾರವಾಗಿ ದಾಳಿ ನಡೆಸಿರುವ ಭಾರತೀಯ ವಾಯುಸೇನೆಗೆ ಅಭಿನಂದಿಸಿ ವಿಜಯಪುರದ ಗಾಂಧಿ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಲಾಯಿತು ಮತ್ತು ನೂತನ ಜಿಲ್ಲಾಧಿಕಾರಿಗೆ ಸನ್ಮಾನ ಮಾಡಿದರು. ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಸಂಭ್ರಮಾಚರಣೆ ಮಾಡಲಾಯಿತು. ಸೇನೆಗೆ ಹಾಗೂ ಕೇಂದ್ರದ ಸರ್ಕಾರದ ಪರ ಘೋಷಣೆ ಕೂಗಿ ವಿಜಯೋತ್ಸವ ಆಚರಿಸಿದರು. ಇದೇ ವೇಳೆ ಸೇನೆ ಹಾಗೂ ಕೇಂದ್ರ ಸರ್ಕಾರದ ಪರ ಘೋಷಣೆ ಕೂಗಿದರು.
ಯುಗಾದಿ ಹಬ್ಬನೇ ಆಗಿದೆ ಇವಾಗ. ಇದೇ ರೀತಿ ಅವರು ನರೇಂದ್ರ ಮೋದಿ ಅವರು ನಮ್ಗೆಲ್ಲ ಇದ್ ಮಾಡಿ ಪ್ರೊಟೆಕ್ಷನ್ ಮಾಡಿ ಎಲ್ಲ ಮಾಡ್ತಾ ಇದ್ದಾರೆ ದೇಶಕ್ಕೋಸ್ಕರ. ಈಗ ಅವನು ಎಷ್ಟು ಜನ ಪಾಕಿಸ್ತಾನ ಇದ್ದಾರಲ್ಲ, ಅವನ್ನೆಲ್ಲ ಇದ್ ಮಾಡ್ಬೇಕು ಅಂತೇಳಿ ನಾವೆಲ್ಲ ಇದು ಆಶಿಸ್ತಾ ಇದೀವಿ. ಅವ್ರನ್ನ ಬಗ್ಗು ಬಡಿಬೇಕು ಅಂತೇಳಿ ನಾವು ಇದ್ ಮಾಡ್ಕೋತೀವಿ.
ಬೆಳಗಿನ ಜಾವದಲ್ಲಿ 3:40 ನಮ್ಮ ವೀರಯೋಧರು ಹೋಗಿ ಅಲ್ಲೇನ ಪಾಕಿಸ್ತಾನ ಒಂದು ಸೈಯದ್ ಅನ್ನುವಂತ ಒಂದು ಇದ್ರ ಮೇಲೆ ಏನ ಬಾಂಬ್ಸ್ ದಾಳಿ ಮಾಡಿ ಅವ್ರನ್ನ ನಾಶಪಡಿಸಿದ್ದಾರೆ. ಇದೊಂದು ಇಡೀ ದೇಶಕ್ಕೆ ಹೆಮ್ಮೆಯ ವಿಷಯ. ನರೇಂದ್ರ ಮೋದಿ ಅವರಿಗೆ ಒಂದು ಹೆಮ್ಮೆ ಬರುವಂತದ್ದು. ಎಲ್ಲಾ ನಾಡಿನ ದೇಶದ ಜನ ಇವತ್ತು ಬಹಳ ಖುಷಿಯಲ್ಲಿದ್ದಾರೆ. ಅದೊಂದು ಎಲ್ಲಾ ಜನತೆ ಮೆಚ್ಚುವಂತದ್ದು. ಅದೇ ಇಟ್ಟು ನಾವು ಬಿಜಾಪುರ ಜಿಲ್ಲೆಯಲ್ಲಿ ಇವತ್ತು ಅದಕ್ಕೋಸ್ಕರವಾಗಿ ಪಾಕಿಸ್ತಾನ ವಿರುದ್ಧ ನಾವು ಜೈಕಾರ ಕೂಗುತ್ತಾ ಈಗ ಅದನ್ನೇ ಈಗ ಸ್ವೀಟ್ ಹಂಚಿ ನಾವು ಪಟಾಕ್ಷಿ ಸಿಡಿಸಿ ಅವ್ರ ವಿರುದ್ಧ ಇನ್ನೂ ಹೆಚ್ಚು ಹೆಚ್ಚು ಅದನ್ನ ಇದು ಮಾಡಬೇಕು ಅಂತ ಮೋದಿ ಅವರಿಗೆ ನಾವು ಶ್ಲಾಘನೆಯನ್ನು ಕೋರುತ್ತೇವೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಪಾಕ್ ಉಗ್ರರ ನೆಲೆ ಮೇಲೆ ಭಾರತೀಯ ವಾಯುಸೇನೆ ಸರ್ಜಿಕಲ್ ಸ್ಟ್ರೈಕ್. ವಿಜಯಪುರ ನಗರದ ಗಾಂಧಿ ಚೌಕ್ನಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ ಸಂಭ್ರಮಾಚರಣೆ. ಪೈಲ್ವಾಮಾ ದಾಳಿಗೆ ಪ್ರತಿಕಾರವಾಗಿ ದಾಳಿ ನಡೆಸಿರುವ ಭಾರತೀಯ ವಾಯುಸೇನೆ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ನಡೆಸಿದ ಯುವಕರು ವಿಜಯಪುರದ ಶಿವಾಜಿ ವೃತ್ತದಲ್ಲಿ ಸಂಭ್ರಮಾಚರಣೆ. ಪಾಕ್ ಮೇಲೆ ವಾಯುಸೇನೆ ದಾಳಿ ಹಿನ್ನೆಲೆ ಭಾರತೀಯ ವಾಯುಸೇನೆಗೆ ಜೈಕಾರ ಹಾಕಿ ವಿಜಯಪುರ ನಗರದ ಗಾಂಧಿ ಚೌಕ್ನಲ್ಲಿ ABVP ಕಾರ್ಯಕರ್ತರಿಂದ ಸಂಭ್ರಮಾಚರಣೆ. 40 ವರ್ಷದಲ್ಲಿ ಸಂಸದ ಜಿಗಜಿಣಗಿ ಯಾವುದೇ ಅಭಿವೃದ್ಧಿ ಕಾಮಗಾರಿ ಮಾಡಿಲ್ಲ, ಮತ್ತೆ ಈ ಬಾರಿ ಅವರಿಗೆ ಟಿಕೆಟ್ ನೀಡಲು ಬಿಜೆಪಿ ನಿರ್ಧರಿಸಿದೆ. ಕಾಂಗ್ರೆಸ್ ಮುಖಂಡ ಬಲರಾಮ್ ನಾಯಕ್ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ.
ಪೈಲ್ವಾಮಾ ದಾಳಿಗೆ ಪ್ರತಿಕಾರವಾಗಿ ದಾಳಿ ನಡೆಸಿರುವ ಭಾರತೀಯ ವಾಯುಸೇನೆ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ನಡೆಸಿದ ಜಯ ಕರ್ನಾಟಕ ಸಂಘಟನೆ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾರೆ KTV news. ಸುದ್ದಿ ನೇರ ನಿರಂತರ.